ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ನಮ್ಮ ಸನಾತನ ಸಂತೆ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ದೀರೋ ಅವರು ಫಾಲೋ ಮಾಡಿ. ಇವತ್ತು ನಮ್ಮ ಮಕ್ಕಳು ಸೌಂದರ್ಯ ಲಹರಿ ಈ ಒಂದು ಶ್ಲೋಕವನ್ನ ಹೇಳಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದಾರೆ. ಅದರಲ್ಲಿ ಒಟ್ಟಿಗೆ ನೂರು ಶ್ಲೋಕಗಳಿದ್ದಾವೆ. ಅದರಲ್ಲಿ ಒಂದರಿಂದ ಹತ್ತನ್ನ ಹೇಳಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದಾರೆ. ಏನಂದ್ರೆ ಅದರಲ್ಲಿ ಒಟ್ಟು ನೂರು ಶ್ಲೋಕಗಳಿದ್ದಾವೆ. ಅದ್ರ ಅದರ ಅದರದ್ದೇ ಆದ ಒಂದು ಕಥೆ ಇದೆ. ನೂರು ಶ್ಲೋಕಗಳು ಶಿವ ಅವರ ಪಾರ್ವತಿಯನ್ನ ಕುರಿತಾಗಿ ವರ್ಣಿಸಿರು ಬರೆದಿರುವಂತ ಒಂದು ನೂರು ಶ್ಲೋಕಗಳು. ಆದಿ ಶಂಕರಾಚಾರ್ಯರಿಗೆ ಅದನ್ನ ಶಿವನು ಆದಿಶಂಕರಾಚಾರ್ಯರಿಗೆ ಕೊಡ್ತಾನೆ. ಅದನ್ನ ತಗೊಂಡು ಬರ್ಬೇಕಾದ್ರೆ ಮಧ್ಯದಲ್ಲಿ ನಂದಿಯಾದಂತಹ ನಮ್ಮ ಆ, ಶಿವನ ವಾಹನ ನಂದಿ ಅವನಿಗೆ ತೊಂದರೆ ಕೊಟ್ಟು ಅದನ್ನ ಬೀಳಿಸ್ತಾರೆ. ಅವಾಗ ನಲವತ್ತೊಂದು ಶ್ಲೋಕಗಳು ಮಾತ್ರ ಕೆಳಗಡೆ ಸಿಗ್ತವೆ. ಇನ್ನ ಐವತ್ತೊಂಬತ್ತು ಶ್ಲೋಕಗಳು ಎಲ್ಲ ಕಳೆದೋಗ್ತವೆ. ಅಂದ್ರೆ ತಾಳೆಗರಿನ ಬೀಳಿಸ್ತಕ್ಕಂತ ಆ ಸಂದರ್ಭದಲ್ಲಿ ಐವತ್ತೊಂಬತ್ತು ಮಿಸ್ ಆಗ್ತವೆ. ಆ ನಲವತ್ತೊಂದು ಶ್ಲೋಕಗಳನ್ನ ತಗೊಂಡು ಮತ್ತೆ ಆದಿಶಂಕರಾಚಾರ್ಯರು ಶಿವನೊಟ್ಟೆ ಹತ್ರ ಹೋಗ್ ಶಿವನ ಹತ್ರ ಹೋಗ್ತಾರೆ. ಈ ತರ ಆಯ್ತು, ನಂದಿ ಈ ತರ ನನಗೆ ತೊಂದರೆ ಕೊಟ್ಬಿಟ್ಟು ಐವತ್ತೊಂಬತ್ತು ಶ್ಲೋಕಗಳು ಮಿಸ್ ಆಗಿದಾವೆ, ನಲವತ್ತೊಂಬತ್ತು ಶ್ಲೋಕಗಳು ಮಾತ್ರ ಇದಾವೆ ಅಂತ ಹೇಳ್ ಹೇಳ್ತಾರೆ. ಅವಾಗ ಶಿವ ಹೇಳ್ತಾರೆ, ನಿನಗೆ ನಿನ್ನಲ್ಲಿ ಆ ಶಕ್ತಿ ಇದೆ, ನೀನು ಮತ್ತೆ ಆ ಒಂದು ಶ್ಲೋಕಗಳನ್ನ ಪಾರ್ವತಿಯನ್ನು ವರ್ಣಿಸಿ ಮತ್ತೆ ಐವತ್ತೊಂಬತ್ತು ಶ್ಲೋಕಗಳನ್ನ ನೀನು ಬರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಾಗ ಈ ಇನ್ನೇನ್ ಮಾಡ್ತಾರೆ, ಅವಾಗ ಆದಿಶಂಕರಾಚಾರ್ಯರು ಆ ನಲವತ್ತೊಂದು ಶ್ಲೋಕಗಳನ್ನ ತಗೋ ಬಂದ್ಬಿಟ್ಟು ಇನ್ನ ಮಿಕ್ಕಿದ ಐವತ್ತೊಂಬತ್ತು ಶ್ಲೋಕಗಳನ್ನ ಆದಿಶಂಕರಾಚಾರ್ಯರು ಬರೀತಾರೆ. ಒಟ್ಟಿಗೆ ನೂರು ಶ್ಲೋಕಗಳಾದವು. ಅದರಲ್ಲಿ ಹತ್ತು ಶ್ಲೋಕಗಳನ್ನ ಮಕ್ಕಳುಗಳು ಈ ಒಂದು ಎರಡು ಮೂರು ತಿಂಗಳುಗಳಲ್ಲಿ ಕಲ್ತು ಹೇಳ್ತಾ ಇದ್ದಾರೆ. ಏನಾದ್ರೂ ಸಣ್ಣ ಪುಟ್ಟ ತಪ್ಪುಗಳಿದ್ದಲ್ಲಿ ಕ್ಷಮೆ ಇರಲಿ. ಮೊದಲೇ ಹೇಳಿದಾಗೆ ನಮ್ಗೆ ಯಾರು ಗುರುಗಳಂತ ಯಾರು ಇಲ್ಲ. ನಮ್ಮ ಶ್ರೀಮತಿಯವರು ಮತ್ತೆ ಯೂಟ್ಯೂಬ್ ಅಲ್ಲಿ ನೋಡಿ ಕಲ್ತಿರೋಂಥದ್ದು. ನಿಮ್ಮೆಲ್ಲರ ಬೆಂಬಲಗಳಿರ್ಲಿ. ಈಗ ಮಕ್ಕಳುಗಳು ಹೇಳ್ತಾರೆ, ನೋಡಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಧನ್ಯವಾದಗಳು.
ಸೌಂದರ್ಯ ಲಹರಿಯ ಒಂದರಿಂದ ಹತ್ತು ಶ್ಲೋಕವನ್ನು ಹೇಳುತ್ತಿದ್ದೇವೆ. ಶಿವಶಕ್ತ್ಯಾ ಯುಕ್ತೋ
ಯದಿ ಭವತಿ ಶಕ್ತಃ ಪ್ರಭವಿತುಂ
ನ ತೇ ದೇವಂ ದೇವೋ ನ ಖಲು ಕುಶಲಸ್ಪಂದಿತುಮಪಿ. ಅತಸ್ವಾಂ ಆರಾಧ್ಯ ಹರಿಹರ ವಿರಿಂಚಾದಿಭಿರಪಿ ಪ್ರಣಂತುಂ ಸ್ತೋತುಂ ತ್ವಾ ಕಥಮಕೃತ ಪುಣ್ಯಃ ಪ್ರಭವತಿ. ತನೀಯಾಂಸುಂ ಪಾಂಸುಂ ತವ ಚರಣಪಂಕೇರುವಭವಂ ವಿರಸ್ಯ ಸಂಚಿನ್ವನ್ ವಿರಚಯತಿ ಲೋಕಾನವಿಕಲಂ. ವಹತ್ಯೇನಂ ಶೌರಿಃ ಕಥಮಪಿ ಸಹಸ್ರೇಣ ಶಿರಸಾಃ ಹರಂ ಸಂಶಿಗ್ಯೇನಂ ಭಜತಿ ವಸಿಧೋ ದೂಳಲವಿತಿಂ. ಅವಿದ್ಯಾನಾಮಂತಸ್ತಿಮಿರಮಿಹಿರದ್ವೀಪನಗರಿ ಜಡಾನಾಂ ಚೈತನ್ಯಸ್ತಬಕಮಕರಂದಶುಚಿಜರಿ ದರಿದ್ರಾಣಾಂ ಚಿಂತಾಮಣಿಪುಣನಿಕಾ ಜನ್ಮಜಲದೌ ನಿಮಜ್ಞಾನಾಂ ದಂಷ್ಟ್ರ ಮುರರಿಪುವರಾಸ್ಯ ಭವತಿ.
ತ್ವದನ್ಯಃ ಪಾಣಿಭ್ಯಾಂ ಅಭಯವರದೋ ದೈವತಗಣಃ ತ್ವಮೇಕಾ ನೈವಾಸಿ ಪ್ರಕಟಿತವರಾಭೀತ್ಯಭಿನಯ ಭಯಾತ್ರಾತುಂ ದಾತುಂ ಫಲಮಪಿ ಚ ವಾಂಛಾ ಸಮಧಿಕಂ ಶರಣ್ಯೇ ಲೋಕಾನಾಂ ತವ ಹಿ ಚರಣಾವೇವ ನಿಪುಣೌ. ಹರಿಸ್ತ್ವಾಂ ಆರಾಧ್ಯ ಪ್ರಣತ ಜನ ಸೌಭಾಗ್ಯ ಜನನೀಂ ಪುರಾಣಾರಿ ಭೂತ್ವಾ ಪುರರಿಪುಮಪಿ ಕ್ಷುಭಮನಯತ್. ಸ್ಮರೋऽಪಿ ತ್ವಾಂ ನತ್ವಾಂ ರತಿನಯನಲೇಯೇನ ವಪುಷಾಃ ಮುನೀನಾಮಪ್ಯन्तಃ ಪ್ರಭವತಿ ಹಿ ಮೋಹಾಯ ಮತಾಂ. ಧನುರ್ಪುಷ್ಪಂ ಮೌರ್ವೀಃ ಮಧುಕಲಮಯೀ ಪಂಚವಿಶಿಖಾಃ ವಸन्तः ಸಾಮಂತೋ ವಲಯಮರುಧಾಯೋದನರತಃ. ತಥಾಪ್ಯೇಕಂ ಸರ್ವಂ ಹಿಮಗಿರಿಸುತೆ ಕಾಮಪಿ ಕೃಪಾಂ ಅಪಾಂಗಾತೆ ಲಬ್ಧ್ವಾ ಜಗದಿದಮನಂಗೋ ವಿಜಯತೆ. ವಣತ್ಕಾಂಚೀದಾಮಾಃ ಕರಿಕಲಭಕುಂಭಸ್ತನನದಾಃ ಪರಿಕ್ಷೀಣಾ ಮಧ್ಯೆ ಪರಿಣತ ಶರಶ್ಚಂದ್ರವದನ. ಧನುರ್ಬಾಣಾನ್ ಪಾಶಂ ಶೃಣಿಮಪಿ ದದಾನಾ ಕಲತಲೈಃ ಪುರಸ್ತಾದಾಸ್ತಾಂ ನಃ ಪುರಮಪಿ ತುರಾವೋ ಪುರುಷಿಕಾ. ಸುಧಾ ಸಿಂಧೋರ್ಮಧ್ಯೆ ಸುರವಿಟಪಿ ವಾಟಿ ಪರಿವೃತೆ ಮಣಿದ್ವೀಪೇ ನೀಪೋಪವನವತಿ ಚಿಂತಾಮಣಿಗೃಹೆ ಶಿವಾಕಾರೇ ಮಂಚೆ ಪರಮಶಿವ ಪರ್ಯಂಕ ನಿಲಯಾಂ ಭಜಂತಿ ತ್ವಾಂ ಧನ್ಯಾಃ ಕತಿಚನ ಚಿದಾನಂದಲಹರೀಂ. ಮಹೀಮೂಲಾಧಾರೆ ಕಮಪಿ ಮಣಿಪೂರೆ ಹುತವಹಂ ಸ್ಥಿತಂ ಸ್ವಾಧಿಷ್ಠಾನೆ ಹೃದಿ ಮರುತಮಾಪಾಶಮುಪರಿ. ಮನೋಃ ಪಿಭ್ರೂಪತ್ಯೆ ಸಕಲಮಣಿಭಿತ್ವಾ ಕುಲಪತಂ ಸಹಸ್ರಾರೇ ಪದ್ಮೆ ಸಹ ಹರಸಿ ಪತ್ಯಾ ವಿಹರಸಿ. ಸುಧಾಧಾರಾಸಾರೈಃ ಶರಣಯುಗಲಾಂತರ್ವಿಕಲಿತೈಃ ಪ್ರಪಂಚಂ ಸಿಂಚಂತಿ ಪುನರಪಿ ಮಸಾಮಾಯಮಾಸಃ. ಅವಾಪ್ಯ ಸ್ವಾಂ ಭೂಮಿಂ ಭುಜಗನಿಮಮದ್ದುಷ್ಟವಲಯಂ ಸ್ವಮಾತ್ಮಾನಂ ಕೃತ್ವಾ ಸ್ವಪಿಶಿ ಕುಲಕುಂಡೇ ಕುಹರಿಣಿ. ಧನ್ಯವಾದಗಳು. ಹರ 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 ಹರ
ಮಹಾದೇವ್, ಮಹಾದೇವ್.